ಹಾರಂಗಿ ಜಲಾನಯನ ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಹೆಚ್ಚಳಗೊಂಡು ಜಲಾಶಯದಲ್ಲಿ ಒಳಹರಿವಿನ ಪ್ರಮಾಣ ಏರಿಕೆಯಾದ ಹಿನ್ನೆಲೆ ಹೆಚ್ಚಿನ ನೀರನ್ನು ನದಿಗೆ ಹರಿಯಬಿಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಹಾರಂಗಿ ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡ್ರು. ಕಿರು ಸೇತುವೆ ಮುಳುಗಡೆಯಾಗಿ ರಸ್ತೆ ಸಂಪರ್ಕ ಕಡಿತವಾಗಿರುವ ಹಿನ್ನೆಲೆಯಲ್ಲಿ ನೂತನ ಸೇತುವೆ ನಿರ್ಮಾಣಕ್ಕೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಶೀಘ್ರವೇ ಸೇತುವೆ ನಿರ್ಮಾಣಕ್ಕೆ ಸಂಪುಟ ಸಭೆಯಲ್ಲಿ ಅನುಮೋದನೆ ನೀಡುವಂತೆ ಉಪಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರಾದ ಡಿಕೆ ಶಿವಕುಮಾರ್ ಅವರಿಗೆ ನೇರವಾಗಿ ವಿಡಿಯೋ ಕಾಲ್ ಮಾಡುವ ಮೂಲಕ ಪರಿಸ್ಥಿತಿಯ ಬಗ್ಗೆ ವಿವರಿಸಿದರು. ಹಾಗೆಯೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೂ ವಿಡಿಯೋ ಕಾಲ್ ಕರೆ ಮಾಡುವ ಮೂಲಕ ಪರಿಸ್ಥಿತಿಯ ಬಗ್ಗೆ ಶಾಸಕ ಮಂತರ್ ಗೌಡ ಮಾಹಿತಿಯನ್ನು ನೀಡಿದರು.
Over the low lying bridge. So now the whole connection from this side to that side of Kushalnagar is cut off. So this is the bridge which we have asked for in that bowstring bridge, is no, ma'am? That proposal, if it gets cleared, ma'am, this issue will be completely taken care of. No, ma'am, irrigation, irrigation, ma'am. Irrigation, major irrigation, Gaurav. Thank you, ma'am. Thank you, ma'am. Thank you, ma'am. Thank you. Dam ಹಾಗೂ ಲೋ ಲೈಯಿಂಗ್ ಬ್ರಿಡ್ಜ್ ವೀಕ್ಷಣೆ ಸಂದರ್ಭದಲ್ಲಿ ನಮ್ಮ ಡ್ಯಾಮ್ ಇನ್ಫ್ಲೋ ಅಲ್ಲಿ ಕಳೆದ 2 ದಿವಸ ಹೆಚ್ಚು ಸಂಖ್ಯೆ ಆಗಿರೋದ್ರಿಂದ ಔಟ್ಫ್ಲೋ ಒಂದು ಸ್ವಲ್ಪ ಜಾಸ್ತಿ ಮಾಡೋಂಥ ಪರಿಸ್ಥಿತಿ ನಮ್ಮ ಅಧಿಕಾರಿಗಳ ಜೊತೆಲಿ ಸೇರ್ಕೊಂಡು ಚರ್ಚೆ ಆದಂಥ ಸಂದರ್ಭದಲ್ಲಿ ಇವತ್ತಿನ ಪ್ರಕಾರ ಆಸ್ ಆಫ್ now 18,000 cusecs outflow ಇದೆ. ಬೆಳೆ ಮಧ್ಯಾಹ್ನದಿಂದ ಸ್ವಲ್ಪ ಇನ್ಫ್ಲೋ ಕಡಿಮೆ ಆಗಿರೋದ್ರಿಂದ ಮಾತ್ರ IMD prediction ಅಲ್ಲಿ ಮಳೆ ನಮ್ಮ ಕ್ಯಾಚ್ಮೆಂಟ್ ಏರಿಯಾ ಜಾಸ್ತಿ ಇರೋದ್ರಿಂದ ಇನ್ಫ್ಲೋನ ಒಂದ್ ಸ್ವಲ್ಪ ಜಾಸ್ತಿ ಬಿಟ್ಕೊಟ್ಟು ಒಂದ್ ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳೋಕೆ ಒಂದು ಏನು ನಮ್ಮ ಅಧಿಕಾರಿಗಳು ರೌಂಡ್ the clock, ಅಂದ್ರೆ 24/7 ಒಬ್ರು ಇಂಜಿನಿಯರ್ ನಿರಂತರವಾಗಿ ಅಲ್ಲೇ ನಿಂತು ವಾಟರ್ ಮಾನಿಟರಿಂಗು, ಇನ್ಫ್ಲೋ ಮಾನಿಟರಿಂಗು ಎಲ್ಲ ಚೆಕ್ ಮಾಡ್ಕೊಂಡು 18,000 ಕ್ಯೂಸೆಕ್ಸ್ ಇಲ್ಲಿ ಬಂದಿದೆ. ಅದೇ ರೀತಿ ವಿಶೇಷವಾಗಿ ಈ ಲೋ ಲೈಯಿಂಗ್ ಬ್ರಿಡ್ಜು 10,000, 15,000 ಮೇಲ್ ಬೀಳಂತ ಸಂದರ್ಭದಲ್ಲಿ ಓವರ್ಫ್ಲೋ ಏನು ಲೋ ಲೈಯಿಂಗ್ ಬ್ರಿಡ್ಜ್ ಅಲ್ಲಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಯವರು ಪ್ಲಸ್ ಸರ್ಕಾರದ ಎಲ್ಲ ACS ಅವರು ಪ್ಲಸ್ ಚೀಫ್ ಸೆಕ್ರೆಟರಿ ಅವರಿಗೆ ಆದಷ್ಟು ಬೇಗ ಇದು ಏನು ಬೋರ್ಡ್ ಅಲ್ಲಿ ತೀರ್ಮಾನ ಆಗಿದ್ದಂತ ಕಾಮಗಾರಿ ಕ್ಯಾಬಿನೆಟ್ ಅಲ್ಲಿ ತಂದು ಅಪ್ರೂವಲ್ ಮಾಡಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡೋಂಥ ಕೆಲಸ ಮಾಡಬೇಕು. ಕಾರಣ ಅಂತಂದ್ರೆ ಇದು ಕಟ್ ಆಫ್ ಆಗಂತ ಸಂದರ್ಭದಲ್ಲಿ ಎಷ್ಟೋ ಜನ ಡ್ಯಾಮ್ ಮೇಲೆ ಪ್ರಯಾಣ ಮಾಡಬೇಕು ಅಂತ ಒಂದು ಐದಾರು ಹಳ್ಳಿಯವರು ಈ ಭಾಗದಲ್ಲಿ ಡ್ಯಾಮ್ ಮೇಲೆ ಬರಬೇಕು, ಇಲ್ಲಾಂದ್ರೆ ಇಡೀ ಕೂಡಿಗೆ ಸುತ್ತ ಬಳಸಿ ವಾಪಸ್ಸು ಕೂಡಿಗೆ ಬ್ರಿಡ್ಜ್ ಮೇಲೆ ಬಂದು ಕೂಡುಮಂಗಳೂರು ಮುಖಾಂತರ ಕುಶಾಲನಗರಕ್ಕೆ ಒಂದು 20 ನಿಮಿಷ ಜಾಸ್ತಿ ಆಗೋದ್ರಿಂದ ಎಮರ್ಜೆನ್ಸಿ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಸೆಕ್ಯೂರಿಟಿ ಆಗಿರ್ಬೋದು, ಡ್ಯಾಮ್ ಅಲ್ಲಿ ಕೊಡೋದು ತುಂಬಾ ಕಷ್ಟ. ಅದು ನೈಟ್ ಟೈಮಲ್ಲಂತೂ ಕಷ್ಟ ಆಗಿರೋದ್ರಿಂದ ಆದಷ್ಟು ಬೇಗ ನಾನು ನಮ್ಮ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಯವರಿಗೆ ಮನವಿ ಏನ್ ಮಾಡ್ತೀವಿ ಅಂತಂದ್ರೆ, ಏನು ಕ್ಯಾಬಿನೆಟ್ ಅಲ್ಲಿ ಈ ಕಾಮಗಾರಿ ತಂದು ಆದಷ್ಟು ಬೇಗ ನಮಗೆ ಈ ಕಾಮಗಾರಿನ ಪ್ರಾರಂಭ ಮಾಡಬೇಕು, ಅಪ್ರೂವಲ್ ಮಾಡಬೇಕು ಅಂತ ನಮ್ಮ ಮಾಧ್ಯಮ ಮುಖಾಂತರ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. This is the low lying bridge I was talking about. So now 18,000 cusecs of water has been left to Harangi. So this is the main connecting road bridge. I mean, so this is the low lying bridge which we have asked for, sir. Only 18,000, it is overflowing. Sir, ಆ ಕಡೆ ಹೋಗ್ಬೇಕು ಸರ್ ಅಂತ ಏನಾದ್ರು ಆದ್ರೆ ಸ್ವಾಮಿ ಅವರೇ, ಅವ್ರಿಗೆ ಹೇಳ್ಬಿಡಿ, ಯಾಕಂದ್ರೆ ID card ತೋರಿಸಿದ್ರೆ ಕೊಡಿ.
ಇಲ್ಲ, ನಾನು ಹೇಳಿದ್ದೆ ಸರ್.
ಆಮೇಲೆ ನಿಂತ್ಕೊಂಡು ಸೆಲ್ಫಿ ಗಿಲ್ಫಿ ಹೊಡಿಬಾರ್ದು ಅಂತ ಒಂದು ಬ್ಯಾನರ್ ಹಾಕ್ತೀವಿ ಇಲ್ಲಿಗೆ. ಇಲ್ಲಿಗೆ ಪ್ಲಸ್ ಕೆಳಗಡೆ ಎರಡು ಬ್ಯಾನರ್ ಹಾಕ್ಬೇಕು. ಯಾವ ಸೈಡ್ಗೆ? Both side, left and left. ಇಲ್ಲಾಂದ್ರೆ ಫೈನ್ ಮಾಡ್ತೀವಿ, ಇಲ್ಲಾಂದ್ರೆ ಕಾನೂನು ಕ್ರಮ ತಗೋತೀವಿ ಅಂತ ಸೀರಿಯಸ್.
ಲೋಕಲ್ ಗೊತ್ತಿಲ್ಲ ಅಂದ್ರೆ ಇಲ್ಲಿ
ಲೋಕಲ್ ಅಲ್ಲಿ ಎಲ್ಲರಿಗೂ ಗೊತ್ತು. ಹತ್ರ ಒಂದು ನಿಮಿಷ.
ಅಲ್ಲ, ಇವ್ರು ಸ್ಟಾಫರ್ ಗೊತ್ತಿಲ್ಲ ಸರ್.
ಅಣ್ಣ, ಎಲ್ಲಿದ್ರಿ?
ಡ್ಯಾಮ್ ಹತ್ರ ಬಂದಂಗೆ ಸೇಫ್, ಡ್ಯಾಮ್ ಸೇಫ್ಟಿ ಇಲ್ಲ, ಸೇಫ್ಟಿ ಒಂದು ಡ್ಯಾಮ್ ಸೇಫ್ಟಿಗೆ.
ಮುಂದೆ ಹೋಗೋಣ ಸರ್, ಅವ್ರಿಗೆ ಕಾಣ್ತಾ ಇಲ್ಲ.
ಇಲ್ಲಿಂದ ಈ ಕಡೆಗೆ ಸರ್, ಅದೇ ಈಗ ಅಪ್ರೂವಲ್ ಆಗಿ ನಿಮ್ಮ ಬೋರ್ಡಲ್ಲಿ ಅಪ್ರೂವಲ್ ಆಗಿ ಇದಕ್ಕೆ ಬಂದಿದೆ ಸರ್.
ಬೋರ್ಡಲ್ಲಿ.
ಈಗ ಗೌರವ್ ಗುಪ್ತಾ ಸರ್ ಹತ್ರ ಇದೆ ಸರ್.
ಫೈನಾನ್ಸ್.
ಫೈನಾನ್ಸ್. ನಾನು ಕಳಿಸ್ತೀನಿ ಸರ್ ನಿಮಗೆ. Right sir, I'll send you the video.